ಅಂಕಲ್ ಊಟ ಮಾಡಿ. ಗುರು ಟೈಮ್ ಬಂದು ಇವಾಗ ಒಂದು ಗಂಟೆ. ಈ ಲಾಸ್ಟ್ ಪಾಯಿಂಟಿಗೆ ಲೋಡ್ ಮಾಡಕ್ಕೆ ಬಂದಿದ್ದೀವಿ.
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇನ್ನೊಂದು ವಿಡಿಯೋಗೆ ಈಗ ಹುಬ್ಳಿ ಖಾಲಿ ಮಾಡ್ಕೊಂಡು ಈಗ ಹುಬ್ಳಿ ಸಿಂಗಲ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಈಗೆಲ್ಲಪ್ಪ ಲೋಡ್ ಅಂತಂದರೆ ನಿಪ್ಪಾಣಿಯಿಂದ ಬೆಂಗಳೂರಿಗೆ ಈರುಳ್ಳಿ ಲೋಡು. ಆಲ್ರೆಡಿ ಪಾರ್ಟಿ ಫೋನ್ ಮಾಡಿ ಬೇಗನೆ ಬಾ ಲೋಡ್ ಮಾಡಿಸ್ತೀನಿ ಅಂತಂದರು. ಈಗ ಟೈಮ್ ಬಂದು ಮೂರುವರೆ. ನನ್ನ ಪ್ರಕಾರ ಒಂದು ಹನ್ನೆರಡು ಒಂದು ಗಂಟೆ ಆಗೋದು ಲೋಡ್ ಆಗೋಷ್ಟೊತ್ತಿಗೆ.
ಗುರು ಇವಾಗ ಚಿಕ್ಕೋಡಿ ಬಂದೆ. ಚಿಕ್ಕೋಡಿಯಿಂದ ನಿಪ್ಪಾಣಿ ರೋಡಲ್ಲಿ ಟೋಲ್ ಹತ್ರ ಹೋಗಿ ಗಾಡಿ ಹಾಕು ಅಂತ ಹೇಳೋರೆ. ಹೋಗ್ ಗಾಡಿ ಹಾಕೋಣ. ನೋಡು ರೋಡ್ ಚೆನ್ನಾಗೈತೆ ಇಲ್ಲಿ. ಗುರು ಇಲ್ಲಿಂದ ತಿರುಗಿ ಯಾವ್ದೋ ರೋಡಲ್ಲಿ ಕರ್ಕೊಂಡು ಹೋಯ್ತವ್ರೆ. ಇವ್ರು ಬಂದು ನಮ್ಮ ಸಬ್ಸ್ಕ್ರೈಬರ್ ಇವರು. ನಾ ಆಮೇಲೆ ತೋರಿಸ್ತೀನಿ ಬನ್ನಿ. ನೋಡ್ಗುರು ಚಿಕ್ಕೋಡಿ ರೋಡ್ ನೋಡ್ಗುರು. ಹಾಂ ಹಾಂ ಎಂಥ ರೋಡ್ ಕರ್ಕೊಂಬತ್ತಾ ಇದೀವಿ. ಎಲ್ಲ ಸ್ಟಿಕ್ಕರ್ ಪಕ್ಕರ್ ಎಲ್ಲ ಸ್ಕ್ರ್ಯಾಚು. ನೋಡಿ ನಾವು ನೆಕ್ಸ್ಟ್ ಟ್ರಿಪ್ ಮಾತ್ರ ಈ ಪಾರ್ಟಿ ಹತ್ರ ತುಂಬಲ್ಲ, ಬೇರೆ ಪಾರ್ಟಿ ಹತ್ರ ತುಂಬಬೇಕು. ಇವರು ಲೋಡ್ ಮಾಡಿಸ್ತಾರೆ ಏನಂದ್ರೆ ಪಾಪ ಅವ್ರಿಗೇನು ಗೊತ್ತಿರ್ತೈತೆ ಪಾರ್ಟಿಗಳು ಕರ್ಕೊಂಡು ಹೋಗೋ ಜಾಗಗಳು.
ಅಲ್ಲೇ.
ಅವರು ಇವಾಗ ಸೀದಾ ಇವಾಗ ಬಂದಿದ್ದೀವಿ.
ಹಾ ಹಾ
ಅಂಕಲ್ಲು ಫುಲ್ ಫ್ರೆಶ್ ಅಪ್ ಆಗಬೇಕು ಹೋಗೀಗ ಮನೆಗೆ ಹೋಗಿ ಸ್ನಾನ ಗೀನ ಮಾಡ್ಕೊಂಡು.
ಹಾ
ನಮ್ಮದು ನಾಳೆ ಮಾರ್ಕೆಟು ಅಂತೆ, ನಾಳೆ ಎಲ್ಲ ನಾಡಿದ್ದು ಮಾರ್ಕೆಟು. ಒಂದು ಒಂಬತ್ತು ಕಿಲೋಮೀಟ್ರ್ ಐತೆ. ಇನ್ನೊಂದು ಪಾಯಿಂಟ್ ಹೋಗಿ ಲೋಡ್ ಮಾಡ್ಬೇಕು ಫಸ್ಟು. ಹೋಗಿ ಮಾಡೋಣ. ಅವರು ಗಾಡಿ ಇಲ್ಲೇ ನಿಲ್ಸ್ಬಿಟ್ಟು ಊಟ ಮಾಡೋಣ ಅಂತ ಬಂದಿದ್ದೀವಿ ನಾನು ಮತ್ತೆ ಅಂಕಲ್ಲು. ಅಂಕಲ್ ಊಟ ಮಾಡಿ, ಊಟ ಮಾಡ್ಕೊಂಡು ಹೋಗ್ಬೇಕು. ಇನ್ನೇನು ಲೋಡ್ ಮಾಡೋರು ಎಲ್ಲವ್ರೆ ಬರ್ತಾರಾ?
ಬರ್ತಾರೆ ಬರ್ತಾರೆ, ಲೋಡ್ ಮಾಡಿ ಬರ್ತಾರೆ.
ಹಾಂ ಈಗ ಊಟ ಮಾಡ್ಕೊಂಡು ಹೋಗಿ, ನಾನು ಊಟ ಮಾಡ್ಕೊಂಡು ಒಂದು ಎರಡು ಅವರ್ ಮಲಿಕಂತೀನಿ, ಆಮೇಲೆ ಹೋಗೋದು ಅಲ್ವಾ ಅಂಕಲ್?
ಹ್ಮ್
ಏನು ಅಂಕಲ್ ಸಮಾಚಾರ?
ಹ್ಮ್
ಅಷ್ಟೇ ತಾನೇ? ಕೊಯ್ ಬಿ ನವಿ ಖುಷಿ ನೈ.
ಅಂತಾರೆ ಡೈಲಾಗ್ ಏನ್ ಕೇಳೋದು ಎಲ್ಲ ಕಾಣ್ತಿದ್ಯಲ್ಲ.
ಹಾಂ ಹ್ಞೂ
ಏ ಯಾಕ್ರಿ ವಿಡಿಯೋ ಮಾಡ್ತಾರ.
ಸರಿ ಸರಿ ಆಯ್ತು ಹೋಗ್ರಿ.
ಆಯ್ತಾಯ್ತು, ರೀಲ್ಸ್ ಮಾಡ್ತಾರ, ಮಜಾ ಐತಿ.
ಇಲ್ಲ ಫೋನ್ ಮಾಡ್ತೀನಿ ಹೋಗ್ರಿ.
ಆಯ್ತಾಯ್ತು.
ಫೈನಲಿ ಇನ್ನೊಂದು ಪಾಯಿಂಟಿಗೆ ಬಂದು ಲೋಡ್ ಮಾಡೋಕ್ಕೆ ನಿಂತಿದ್ದೀವಿ. ನೋಡಿ, ಎಲ್ಲ ಟೀ ಕೊಡಿಸೋರೆ, ಟೀ ಕುಡಿತಾ ಇದ್ದೀವಿ. ಇಲ್ಲಿ ಲೋಡ್ ಮುಗಿಸ್ಕೊಂಡು ಇನ್ನೊಂದು ಲಾಸ್ಟ್ ಪಾಯಿಂಟ್ಗೆ ಹೋಗ್ಬೇಕು. ನೋಡಿ, ಎಲ್ಲ ನಮ್ಮ ಸಬ್ಸ್ಕ್ರೈಬರು, ಅಭಿಮಾನಿಗಳು, ಫ್ರೆಂಡ್ಸ್ಗಳು, ಅಣ್ಣಂದಿರು.
चालतं की मग एनपीके त्याच्यामध्ये एनपीके दोन घालायला पाहिजेत आणि मग हे सॉईल दोन घालायचं मग.
ಅವರು ಯಾವುದೋ ಊರೊಳಗೆ ಕರ್ಕೊಂಬಂದ್ರು. ಇಲ್ಲಿ ನೀರಿನ ಟ್ಯಾಂಕ್ ಐತೆ ಒಂದು, ಅಲ್ಲಿ ಹಾಕೊಂಬೇಕಂತೆ. ಅಂದರೆ ಅವ್ರ ಮನೆಗಳು ಇಲ್ಲೇ ಇರೋದು. ಇಲ್ಲೇ ಎರಡು ಪಾಯಿಂಟ್ ಎರಡು ತಾಗ ಏನೋ ಲೋಡ್ ಮಾಡ್ತಾರಂತೆ, ನೋಡಬೇಕು. ಒಟ್ಟಿನಲ್ಲಿ ಇವತ್ತು ಪಿಕ್ಚರು ಖತಮ್. ನಮ್ಮ ಪೌದು ಅಣ್ಣ ಹೇಳ್ತು ಬೇರೆ ಕಡೆ ಹೋಗಿರಿ ಇವತ್ತು ಲೋಡ್ ಆಗೋದಂತೆ. ಅವರು ಸಾಯಂಕಾಲ ಹೇಳಿದ್ರು. ನೋಡಿ ಇಲ್ಲೂ ಐದು ಈರುಳ್ಳಿ. ಇವು ಒಂಬತ್ತುವರೆ ಇವಾಗ ಬಂದಿದ್ದೀರಾ ಊಟ ಗಿಡ ಮಾಡ್ಕೊಂಡು.
ಇನ್ನೊಬ್ರು ಬರ್ಬೇಕಾಗಿತ್ತು.
ಈಗ ಮುಂದೆ ಒಂದು ಪಾಯಿಂಟ್ ಲೋಡ್ ಮಾಡಿ ಇನ್ನೊಂದು ಪಾಯಿಂಟ್ ಲೋಡ್ ಮಾಡಬೇಕು. ಹ್ಞೂ ಬನ್ನಿ ಈ ಕಡೆ ಕುತ್ಕೊಳ್ಳಿ. ಒಟ್ಟಿನಲ್ಲಿ ನಿದ್ದೆ ಮಾಡಕ್ಕೆ ಬಿಡಲ್ಲ ಅಂತ ಗೊತ್ತಾಯ್ತು ಇವತ್ತು. ಒಂಬತ್ತುವರೆ ಆಲೆ. ನನ್ನ ಲೈಫಲ್ಲಿ ನಾನು ಫಸ್ಟ್ ಟೈಮು ಇಷ್ಟೊತ್ತಲ್ಲಿ ಈರುಳ್ಳಿ ಲೋಡ್ ಮಾಡ್ತಾ ಇದೆ ಫಸ್ಟು. ಮಾಡೋಣ
ಏನಮ್ಮ?
ಹಲೋ.
ಹಾಂ,
ಆಗ್ಲೇ ಅವ್ರು ಒಂದ್ ಮೂವತ್ ಮೂವತ್ತೈದು ವರ್ಷದಿಂದಾನು ಓಡಿಸ್ತಾವ್ರೆ ಇದು ಗಾಡಿಗಳ.
ಮೂವತ್ತು ವರ್ಷ ಓಡಿಸಿದಪ್ಪ.
ಹ್ಮ್ ಅವ್ರಿಗಾಗ್ಲೇ ಐವತ್ತು ವರ್ಷ.
ಮತ್ತೆ ಆಯಿತು, ಒಂದು ಟ್ರಿಪ್ ಬಾ ಅಂದ್ರೆ ಬತ್ತೈತೆ, ಬರಲ್ಲ. ಬಂದರೆ ಆರಾಮಾಗಿ ಓಡಿಸ್ಕೊಂಡಿರ್ಬೋದ ನಾವೇನೇ.
ಯಾಕ ಹುಷಾರಿಲ್ಲ ಅಂತಾರಪ್ಪ ನೀ ಅವ್ರು ಅವ್ರು ಈಗ
ಹುಷಾರ್ ಮಾಮೂಲಿ ಏನು ಮಾಡ್ತಾ, ವಯಸ್ಸಾಯಿತು ನಮ್ಮ.
ಈಗ ನನ್ಗಾಗದ್ ನನ್ ಗೊತ್ತಿರ್ತದೆ, ನಿನ್ಗಾಗದ್ ನಿನ್ ಗೊತ್ತಿದ್ದೆ, ಅವ್ರ ಅವ್ರಿಗಾಗದು ಅವ್ರ್ ಗೊತ್ತಿರ್ತದೆ.
ನಾನೇನೋ ಸಾವಿರದ ಒಂಬೈ ತೊಂಬತ್ತನೇ ಇಸ್ವಿಯಿಂದ ಓಡಿಸ್ತಾರೆ ಅನ್ಕೊಂಡು ಎಂಬತ್ತೈದನೇ ಇಸ್ವಿಯಿಂದ ಓಡಿಸ್ತವ್ರ.
ನನ್ಗೆ ಅದೆಲ್ಲ ಗೊತ್ತಿಲ್ಲ ಹತ್ರ ಬಿಡ.
ಹಾಂ ಹಾಂ, ಅಲ್ಲ, ಡೇಟ್ ಆಫ್ ಬರ್ತ್ ಎಪ್ಪತ್ತ್ಮೂರು ಅಪ್ಪಂದು.
ಹ್ಮ್ ಅಲ್ಲ,
ಹ್ಞೂ
ನಾನ್ ಹೇಳೋದ್ ಒಂದ್ ಮೂವತ್ ವರ್ಷದಿಂದ ಗಾಡಿ ಓಡ್ಸೋದು ಹತ್ರ ಬಿಡ. ಅವ್ರಿಗೊಂದ್ ಎಷ್ಟು ಎಷ್ಟೊಂದ್ ಐವತ್ತೆರಡ್ ಐವತ್ ಮೂರ್ ವರ್ಷ ಆಗೈತೇನೋ.
ಹ್ಞೂ ಅಪ್ಪಂಗೆ ಐವತ್ತೆರಡು ವರ್ಷ.
ಹ್ಮ್ ಕಾಲೇಜ್ ಬಿಟ್ಮೇಲೆ ಇನ್ನೇನು ಅಲ್ಲಿ ಇಲ್ಲಿ ಚೆಂಗೆತ್ಕೊಂಡು ಗಾಡಿ ಓಡ್ಸೋದ್ ಕಲ್ತ್ಕೊಂಡ್ರೇನೋ.
ಅಪ್ಪಾಗ ಬಂದು ಎಂಬತ್ತೈದು ಎಂಬತ್ತೈದಕ್ಕೆ ಬಂದಿರ್ಬೇಕು ಅನ್ಕೊಂತೀನಿ. ಎಂಬತ್ತು ಎರಡು ಸಾವಿರ ಸಾವಿರದ ಒಂಬೈನೂರ ಎಂಬತ್ತೈದಕ್ಕೆ.
ಯಾವಾಗ ಬಂದ್ರೆ ಯಾರಿಗ್ ಗೊತ್ತಪ್ಪ.
ಸೊಳ್ಳೆ ಸೊಳ್ಳೆ ಕಣಮ್ಮ.
ಹ್ಮ್ ಸೊಳ್ಳೆ ಬತ್ತಿ ಹುಷಾರ್ ಕಣ.
ಅದು ಗಾಡಿ ಲೋಡ್ ಆಗೈತೆ, ಇನ್ನೊಂದು ಸ್ವಲ್ಪ ಹಾಕ್ಬೇಕಂತೆ, ಬೆಳಿಗ್ಗೆ ಹಾಕ್ತಾರಂತೆ.
ಹಾ.
ಅದು ಮುಂಬೈಗೆ, ಅದು ಎಳ್ನೀರು.
ಏನು ಏನ್ ನೋಡೋದು? ಹುಷಾರು ಅಂತ ಹೇಳೋ ಹುಡುಗರ್ಗುನ.
ಹ್ಞೂ ಸರಿ ಅಮ್ಮ, ಆಯಿತು.
ಹ್ಮ್ ಲೋಡ್ ಮಾಡ್ಕೊಂಡು ಖಾಲಿ ಮಾಡ್ಬೇಕಾದ್ರೆ ಬಾಡಿಗೆ ಹೊಡಿಕೊಂಡು ಮೈಯೆಲ್ಲ ಕಣ್ಣಾಗ ಗಾಳಿ ಓಡ್ಸ್ಕೊಳ್ರಿ ಅಂತ ಹೇಳು.
ಹ್ಞೂ ಅದೆಲ್ಲ ಮಾಡ್ತಾರೆ ಬಾರಮ್ಮ ಪ್ರತಾಪಣ್ಣ.
ಜೋಪಾನ. ಇರ್ಲಿ, ಹೇಳೋದ್ ಹೇಳ್ಬೇಕಪ್ಪ ನೀನ್ ಓನರ್ ಅನ್ಸ್ಕೊಂಡ್ಮೇಲೆ. ಅಣ್ಣ ಹುಷಾರು ಕಣ ಅಂತ ಹೇಳ್ತಾ ಇರು.
ಹ್ಞೂ ಓ ನೀವು ಓನರು, ನಾವಲ್ಲ.
ನಾಟ್ಕದ್ ಮಾತಾಡ್ಬೇಡ ಈಗ ನೀನು ಹುಷಾರ್ ಕಣ, ಲೋಡು ಗಾಡಿ ಕ ಈರುಳ್ಳಿದು.
<laughs> ಹ್ಞೂ ಸರಿ, ಇನ್ನೇನು ಊಟ?
ಹ್ಮ್ ಜೋಪಾನ. ಗಾಡಿಲಿ ಉಪ್ಪು ಮಡಿಕೊಂಡಿದ್ಯಾ?
ಹ್ಞೂ ಆಯ್ತಲ್ಲ, ಉಪ್ಪು ಮೆಣಸಿನ್ಕಾಯಿ ನಿಂಬೆಹಣ್ಣು ಎಲ್ಲ ಅದೇ.
ಏನ್ ಮಾಡ್ತಿ ಗೊತ್ತಾ?
ಹ್ಞೂ
ಇದನ್ನ ಉಪ್ಪನ್ನ ಗಾಡಿ ಗಾಡಿ ಲೋಡ್ ಮಾಡ್ತೀಯ, ಮುಂದಕ್ಕೆ ಬರ್ತೀಯ, ಗಾಡಿ ಲೋಡ್ ಆಗ್ತದಲ್ಲ ಮುಂದೆ ಕಡೆ ಒಂದ್ ದಿವ್ಸ ಮೊನ್ನೆ ದೇವ್ರ ನೆನ್ಸ್ಕೊಂಡು ಉಪ್ಪು ನೀರ್ ನಿವಳ್ಸ್ಬಿಟ್ಟತ್ತ ಎಲ್ಲಾನ ಎಸ್ಬಿಟ್ಟು ಬಾ ಹುಷಾರಾಗಿ.
ಹ್ಞೂ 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 ಸರಿ ಆಯಿತು.
ಹಾ ಒಂಚೂರು ಹೇಳದ್ನ ಕೇಳು ಗುಂಡ. ಏನು ನಾನೇ ಅನ್ನೋದ್ ಬೇಡ, ನನ್ನ ಅದೇನೋ ಅಂತಾರಲ್ಲ ಆ ತರ ನೀನು. ನಾವ್ ಏನ್ ಕೇಳೋದ್ ಹೇಳೋದ್, ನಮ್ಮ ಮಕ್ಳು ಚೆನ್ನಾಗಿರ್ಲಿ ಅಂತಲ್ವ ನಾವ್ ಹೇಳೋದ್ ಮಗ.
ಹ್ಞೂ
ಹ್ಮ್ ನಿನ್ ಏನೇನೋ ಒಂದ್ ಹೇಳಕ್ ಹೋದ್ರೆ ಬುದ್ಧಿನ ಅದು ಇದ್ ಮಾಡ್ಕಂತ್ಯಪ್ಪ.
ಓಕೆ, ಮಾಡ್ತೀನಿ ಮಾಡ್ತೀನಿ ಬಿಡು, ಅವೆಲ್ಲ ಮಾಡ್ತೀನಿ.
ಹ್ಮ್ ಉಪ್ಪು ನೀರ್ ಸೇರ್ಸಿ. ಹಾ ಹುಷಾರು ಮಾಡಿಕೊ, ನಿಮ್ ಮೆಣಸಿನ್ಕಾಯಿ ಎಲ್ಲ ಗಾಡಿ ಎಸ್ಕೊಂಡು ಹುಷಾರಾಗ್ ಬಾ.
ಹ್ಞೂ ಸರಿ ಆಯ್ತು, ಇನ್ನೇನು? ಹ್ಞೂ ಸರಿ ಅಮ್ಮ, ಆಯಿತು.
ಏನ್ ಬೆಳಗ್ಗೆಗೆ ತಾನೇ ಲೋಡ್ ಹೋಗೋದು?
ಇಲ್ಲ, ಈಗ ಹೊರಡಬೇಕು, ಇನ್ನೊಂದು ಸ್ವಲ್ಪ ಐತೆ.
ಈಗ ಹೊರಡುತ್ತೆ. ಹಾ ದೂರನ ಅದು ನೀನ್ ಹೋಗೋದು?
ಬೆಂಗಳೂರಿಗೆ ಕಣಮ್ಮ.
ಬೆಂಗ್ಳೂರ್ಗ್ ಬರ್ತೀಯಾ?
ಖಾಲಿ ಮಾಡಿ ಬಂದು ಇನ್ನೊಂದು ಟ್ರಿಪ್ ಮಾಡ್ಬಿಟ್ಟು.
ಹ್ಮ್
ಹ್ಞೂ ಇನ್ನೇನು?
ಆಯ್ತು, ಹುಷಾರಪ್ಪ.
ಈಗ ನೆಕ್ಸ್ಟ್ ಟ್ರಿಪ್ ಸೈಪ್ ಬರ್ತಾನೆ, ಸೈಪು ಕೊಟ್ಟು ಕಳಿಸ್ತೀನಿ, ಒಂದು ಟ್ರಿಪ್ ಹೋಗ್ಬರ್ತಾನೆ.
ಅವ್ರಿಗೂ ಇದನ್ನ ಹೇಳಲ್ಲ, ಹುಣ್ಸೆಹಣ್ಣ ಮರಬೇಡ.
ಹ್ಞೂ ಹೇಳಿದ್ದೀನಿ ತಮ್ಮತ್ತಾನೆ.
ಹ್ಮ್ ಸಾಮಾನು ಚಚ್ಚೋದ್ ಬೇಡ, ಬರೇ ಸಿಪ್ಪೆಕಾಯಿ ಇರತ್ತ.
ಗುರು ಟೈಮ್ ಬಂದು ಇವಾಗ ಒಂದು ಗಂಟೆ. ಈ ಲಾಸ್ಟ್ ಪಾಯಿಂಟ್ ಲೋಡ್ ಮಾಡಕ್ಕೆ ಬಂದಿದ್ದೀವಿ. ಅಣ್ಣ ಅಣ್ಣ ಕೀ ಆಫ್ ಮಾಡೋಣ ಹಂಗೆ. ಇನ್ನೊಂದು ಇನ್ನೊಂದು ಕೀ ಆಫ್ ಮಾಡಿ ಹಂಗೆ. ಇಲ್ಲ ಬನ್ನಿ ಬನ್ನಿ ಸಾಕು. ಲಾಸ್ಟ್ ಪಾಯಿಂಟ್ ಲೋಡ್ ಮಾಡ್ಕೊಂಡು ಹಗ್ಗ ಟಾರ್ಪಲ್ ಹಾಕೊಂಡು ಹೋಗ್ಬೇಕು. ಟಾರ್ಪಲ್ ಏನು ಹಾಕೊಂಡು ಹಗ್ಗ ಹೊಡಿಬೇಕಷ್ಟೇ. ಅಣ್ಣ
ಅದು ಹಿಂದ್ಗಡೆ ಡೋರ್ ಕಟ್ಟಬೇಕು ಈಗ.
ಡೋರ್ ಕಟ್ತೀನಿ.
ಮಾಮ ಬ್ಯಾಟ್ರಿ ಬಂದ್ ಕರ.
ಹ್ಞೂ ಬ್ರೋ ಟೈಮ್ ಬಂದು ಇವಾಗ ಒಂದು ಗಂಟೆ ಅಲ್ಲ ನಾಲ್ಕು ಗಂಟೆ. ಟೀ ಕುಡಿಯೋಣ ಅಂತ ನಿಲ್ಸಿದ್ದೆ, ಟೀ ಕುಡ್ಕೊಂಡು ಹೊರಡಬೇಕು.
The next day.
Finally ನಿದ್ದೆ ಆಯಿತು ಒಂದು ಮೂರು ಅವರು. ನೋಡಿ ನಮ್ಮವ್ರ ಪಾರ್ಟಿಗಳೆಲ್ಲ ಇಲ್ಲೇ ಅವ್ರೆ. ನಮ್ಮ ಗಾಡಿ ಮಾತ್ರ ಅಲ್ಲೇ ಅವ್ರು ಹಾಕೊಂಡು ಪಾಪ. ಗುರು ನಮ್ಮವ್ರನ್ನ ಎಷ್ಟೇ ಬರುಸು ಎದೊಳ್ತಾನೆ ಇಲ್ಲ. ನಾವು ಹೊರಡ್ತೀವಿ ಈಗ. ಇವಾಗ ನ್ಯೂ ಭಾರತ್ ಪ್ಯಾಲೇಸ್ ಹತ್ರ ಬಂದು ಗಾಡಿ ಹಾಕಿದ್ದೀವಿ. ಇವಾಗ ನಾಷ್ಟ ಗೀಷ್ಟ ಮಾಡ್ಕೊಂಡು ಹೊರಡ್ಬೇಕು. ನೋಡಿ ಹುಬ್ಳಿ ಸಿಂಗಲ್ ಒಳಗೆ ಹೋಗ್ತಾ ಇದೀವಿ. ಈಗ ನಮ್ಮ ಸಂದೀಪ್ ಅಣ್ಣ ಸಿಗ್ತಾರೆ, ಅವ್ರು ರಿಸೀವ್ಡ್ ಕೊಡಬೇಕು. ನೋಡಿ ಇವರು ಬಿಸಿಲು ಅಂತ ನಿದ್ದೆ ಮಾಡ್ತಾಯಿಲ್ಲ ಯಾರು ನಮ್ಮ ಮೂರು ಜನನು. ನಮ್ಮ ಕೈಫು ಮತ್ತು ನಮ್ಮ ರಿಯಾನ್ ಅವ್ರು ಹೋದ್ರು, ಅವರು ಕೊಡೋಣ ಅಂದರೆ ಮಿಸ್ ಆದರು. ಮಿಸ್ಟಲ್ಲಿ ಮಾತ್ರ ಯಾರ ಕಾರಣಕ್ಕೂ ಅರವತ್ತರ ಮೇಲೆ ಗಾಡಿ ಓಡಿಸ್ಬಿಡಿ. ಇನ್ನು ನಮ್ದು ಬೇರೆ ಓವರ್ಲೋಡ್ ಐತೆ.
ಏನಣ್ಣ ಪಾಪ ಪಾರ್ಟಿಗಳು ಸುಸ್ತಾಗ್ಬಿಟ್ಟವ್ರು ಇವತ್ತು.
ಸಂಜೆ ಪಾರ್ಟಿ ಮಾಡೋದು
ಏನು ಮಾತಾಡಂಗಿಲ್ಲ, ಬಿಡಂಗಿಲ್ಲ, ಬೇಗ ಹೋಗೋನಂಗಿಲ್ಲ, ನಿಧಾನಕ್ಕೆ ಹೋಗೋನಂಗಿಲ್ಲ, ಒಟ್ನಲ್ಲಿ ಹೋಯ್ತಾ ಇರ್ಬೇಕಷ್ಟೇ ನಾನ್ ಸ್ಟಾಪು. ಇಲ್ಲೇ ಹುಬ್ಳಿ ಸಿಂಗಲ್ ರೋಡ್ ಬಿಟ್ಮೇಲೆ ಒಂಚೂರು ಬಿಸಲ್ಲಿ ಬಿಸಿಲು ಜಾಸ್ತಿ ಅಲ್ವಾ, ಕೆ ಸ್ವಲ್ಪ ನಿಲ್ ಸ್ವಲ್ಪ ಹೊತ್ತು ನಿಲ್ಸೋಣ ಅಂತೇಳಿ ನಿಲ್ಸಿದೀವಿ. ಈಗ ನೆಕ್ಸ್ಟು ನಾನ್ ಸ್ಟಾಪ್ ಬಂದು ಇನ್ನು ಹುಬ್ಳಿ ಬಂಕಾಪುರ ಟೋಲು. ಫಸ್ಟ್ ಹೋಗಿ ಡೆಫ್ ಹಾಕ್ಸ್ಬೇಕು. ಇರೋದೇ ಇನ್ನು ಕಾಲ್ ಟ್ಯಾಂಕ್ ಐತೆ, ಅಲ್ಲೇ ಸಿಂಬಲ್ ಬೇರೆ ಬಂದೈತೆ ನೋಡಿ.
ಹಾ
ನಮ್ಮ ಅಣ್ಣವರು ಅದೇನೋ ತಂದವ್ರೆ ತಿನ್ನಕ್ಕೆಲ್ಲ ಅಣ್ಣವರು.
ಹಾ
ನೋಡಿ ಫ್ರೆಂಡ್ಸ್, ಸುಂಟ್ರು ಗಾಳಿ ನೋಡಿ ಫ್ರೆಂಡ್ಸ್ ಯಾವ ಥರ ಐತೆ. ಹಾಂ, ಒಂದೇ ಕಡೆ ಸುತ್ತೈತೆ ನೋಡಿ. ಬೋಲ್ಡ್ ಗಿಲ್ಡ್ ಏನೂ ಬಿಡಲಿಲ್ಲ, ಎಲ್ಲ ಎದ್ದು ಬಿಸಾಕ್ಬಿಡ್ತು. ಆ ಟೈರ್ಗಳು ಸಹ ಬಿಡಲಿಲ್ಲ ನೋಡಿ. ನಾನು ಬಂಕಾಪುರ ಟೋಲಲ್ಲಿ ಊಟ ಮಾಡ್ಕೊಂಡು ನಮ್ಮ ಸಚಿನ್ ಅಣ್ಣಂಗೆ ಗಾಡಿ ಕೊಟ್ಟು ನಾನು ಮಲಿಕಂಡೆ. ಯಾಕಂದರೆ ಇಲ್ಲಿ ಪಾರ್ಟಿ ಇವರು ಡ್ರೈವರ್ ಅಂತೆ, ಅದಕ್ಕೆ ನಾವು ಅವ್ರನ್ನೆಲ್ಲ ಮುಂದಕ್ಕೆ ಬಿಟ್ಬಿಟ್ಟು ನಾನು ಹಿಂದೆ ಮಲಿಕೊಂಡಿದ್ದೀನಿ. ಒಂದೆರಡು ಅವರ್ ಮಲಿಕೊಳ್ಳೋಣ.
ಬುಲ್ಲೇರು
ಪಾಸ್ ಆಡಿದೆ.
ಈಗ ಹೆಬ್ಬಾಳ್ ಟೋಲ್ ಹತ್ರ ಟೀ ಕುಡಿಯೋಣ ಅಂತ ನಿಲ್ಸಿದೀವಿ. ನಾನ್ ಸ್ಟಾಪ್ ಹೊಡ್ಕೊಂಬಂದಿವಿ, ಎಲ್ಲೂ ನಿಲ್ಸಿಲ್ಲ. ಟೀ ಗೀ ಕುಡ್ಕೊಂಡು ಇನ್ನು ನೆಕ್ಸ್ಟ್ ಸ್ಟಾಪ್ ಬಂದು ನಮ್ಮದು ಶಿರಾ. ನೆಕ್ಸ್ಟು ಶಿರಾನೇ, ಶಿರಾದ ಸ್ಟಾಪ್ ಕೊಟ್ಟು ತಿರ್ಗಾ ಕ್ಯಾತ್ಸಂದ್ರ ಟೋಲ್ ಹೋಗಿ ಊಟ ಗೀಟ ಮಾಡ್ಕೊಂಡು ಹೊರಡೋದು.
ಇವಾಗ ಟೈಮ್ ಒಂದು ಹನ್ನೊಂದು ಗಂಟೆ. ಈಗ ಯಶವಂತಪುರ ಬಂದಿದ್ದೀವಿ. ಈ ಬಂಕಲ್ಲಿ ಸ್ಕ್ಯಾಮ್ ಮಾಡಿದ್ರು ಐನೂರು ರೂಪಾಯಿ. ಹೆಂಗೆ ಅಂತಂದರೆ, ನಾನು ಹೇಳಿದ ಡೀಸೆಲ್ ಎರಡು ಸಾವಿರ ರೂಪಾಯಿ, ಅವ್ರು ಫಸ್ಟ್ ಐನೂರು ರೂಪಾಯಿ ಹಾಕ್ಬಿಟ್ಟು ಇಷ್ಟೇನಾ ಅಂತಂದರು. ಇಲ್ಲ ಇಲ್ಲ ಅಣ್ಣ ಎರಡು ಸಾವಿರ ರೂಪಾಯಿ ಅಂತ ಅಂದಿದ್ದಕ್ಕೆ ತಿರ್ಗಿ ಅಲ್ಲೇ ಕಂಟಿನ್ಯೂ ಮಾಡಿದ್ರು. ಆಮೇಲೆ ನೋಡಿದ್ರೆ ಕಂಟಿನ್ಯೂ ಮಾಡ್ದಂಗೆ ಹಂಗೆ ಹಾಕ್ಬಿಟ್ರು.
ಇವರು ಇನ್ನೊಂಚೂರು ಬೇಗನೆ ಬರ್ತಿದೆ ಮಾರ್ಕೆಟ್ಗೆ. ಆ ಬಂಕದಲ್ಲಿ ಸ್ವಲ್ಪ ಗಲಾಟೆ ಆಗೋಯ್ತು. ಅದಕ್ಕೆ ಗಲಾಟೆ ಮಾಡಲಿಲ್ಲ, ಹೇಳ್ದೆ ಕ್ಯಾಮ್ರಾ ತೋರಿಸು, ಇಲ್ಲಾಂದ್ರೆ ದುಡ್ಡು ಹಾಕು, ಇದು ಡೀಸೆಲ್ ಹಾಕು ಅಂತೇಳಿ. ಅಷ್ಟೆಲ್ಲ ಹಾಕು ಹಾಕಿದ್ರು, ಕಳ್ಸಿದ್ರು. ನಾನು ನೋಡ್ತಾನೇ ಇದ್ದೆ, ಹಾಕ್ಲಿಲ್ಲ ನೋಡಿ. ಸುಮ್ಮನೆ ಕಣ್ ಕಾಣ್ದಂಗೆ ಐನೂರು ರೂಪಾಯಿ ಕಾಟ ಮಾಡಿಸ್ಕೊಂಡು ಹೋಗೋ ಗುರು. ಹೆಂಗೋ ನಮ್ಮ ಪುಣ್ಯಕ್ಕೆ ಜಾಮ್ ಇಲ್ಲ. ಇಲ್ಲಿ ಏನಪ್ಪ ಅಂದರೆ ರಾತ್ರಿ ಹೊತ್ತು ಮಾತ್ರ ಬಾತ್ರೂಮ್ಗಳು ಓಪನ್ ಇರಲ್ಲ. ರಾತ್ರಿ ಹೊತ್ತು ಜನಗಳು ಏನು ಮಾಡೋಕೆ ಹೇಳಿ, ಅದೇ ಅಲ್ಲಿ ಇಲ್ಲಿ ಮೂಲೆಗಳ ಕುತ್ಕೊಂತಾರೆ ಅವರು. ಒಂದು ಪಾಯಿಂಟ್ ಖಾಲಿ ಆಯಿತು. ದೇವರಾಣೆ ಟೈಮ್ ಬಂದು ಐದು ಐವತ್ತೆಂಟು. ತುಂಬಿದ್ರೆ ಮಾತ್ರ ಎರಡೆರಡು ಪಾಯಿಂಟು ಈರುಳ್ಳಿ ತುಂಬಲೇಬೇಡಿ ಗುರು, ಅದು ಫುಲ್ಲು ಜಾಮು ನೋಡಿ. ಒಂದು ಪಾಯಿಂಟ್ ಆದರೆ ನಿಮ್ಮದೇ ಖಾಲಿ ಮಾಡ್ಕೊಂಡು ಹಂಗೆ ಆರಾಮಾಗಿ ಹೋಗ್ಬೋದು. ಎರಡೆರಡು ಪಾಯಿಂಟ್ ತುಂಬಿದ್ರೆ ಇದೇ ರೋದ್ನೆ. ನಮ್ಮ ಪಾರ್ಟಿಗಳು ಸಾಯ್ತವ್ರೆ ಗುರು ದೇವರಾಣೆ.
The next day.
ಇವರು ಫೈನಲಿ ಕಾಟ ಮಾಡಿಸ್ಕೊಂಡ್ ಬಂದೆ, ತಿರ್ಗಾ ರಿವರ್ಸ್ ಬಿಟ್ಟಿದ್ದೀನಿ. ಆ ಗಾಡಿ ಹೋದ್ಮೇಲೆ ಈ ಗಾಡಿ ತೆಗಿತಾರೆ. ಈ ಗಾಡಿ ತೆಗೆದ್ಮೇಲೆ ನಾವು ಈ ಗಾಡಿಲಿ ಹಾಕ್ಬೇಕು. ಈಗ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಅವ್ರನ್ನ ಮಾತಾಡಿಸ್ದೆ. ಇವ್ರದ್ದು ದಾವಣಗೆರೆಯಿಂದ ಲೋಡ್ ಆಯ್ತಂತೆ. ದಾವಣಗೆರೆಯಲ್ಲಿ ಏನಪ್ಪ ಅಂದ್ರೆ ಸ್ಟೀಲ್ ಉದ್ದಕ್ಕ ಸ್ಟೀಲ್ ಉದ್ದಕ್ಕ ಬಾಡಿಗೆ ಮಾಡ್ಕೊಂಡು ಹೋದವ್ರೆ. ನಾನು ಗಾಡೀಲಿ ಹಾಕ್ಬೇಕು, ಗಾಡಿ ಹೋಯ್ತು. ಗುರು ಫೈನಲಿ ಗಾಡಿ ಖಾಲಿ ಮಾಡಿ ಖಾಲಿ ಮಾಡಿದಾಯ್ತು. ತೆಗಿಯೋಕ್ಕಾಗಲ್ಲ, ಮಾರ್ಕೆಟ್ ಚಾಲೂ ಐತೆ, ಇಲ್ಲ ನಾಷ್ಟ ಮಾಡಬೇಕು. ಕರೆಕ್ಟಾಗಿ ನಾಲ್ಕು ಅವರ್ ಆಯ್ತು ಖಾಲಿಯಾಗಿ. ನೋಡಿ ಟೈಮ್ ಬಂದು ಅಲ್ಲಿ ಹನ್ನೆರಡು ಗಂಟೆ, ಹನ್ನೆರಡು ಗಂಟೆಯಿಂದ ಇಲ್ಲೇ ಇದ್ದೀನಿ, ಫುಲ್ ಜಾಮ್ ಆಗಿ. ಇವಾಗ ಗಾಡಿಗಳು ಮೂವ್ ಆಯ್ತವೆ. ಇವಾಗ ಹೊರಟಿದ್ದೀನಿ ನೋಡಿ. ಇದು ಯಶವಂತಪುರ ಸ್ಪರ್ಶ ಸ್ಪರ್ಶ ಹಾಸ್ಪಿಟ್ಲು. ಇದು ಪಕ್ಕದಲ್ಲಿ ಐತಲ್ಲ ಬಂಕು, ಇದೇ ಬಂಕರ್ ಹತ್ರ ಗಲಾಟೆ ಆಗಿದ್ದು. ಅವ್ರು ಗೊತ್ತಿದ್ದು ಮಾಡ್ರೋ ಗೊತ್ತಿಲ್ದಲ್ಲ ಮಾಡ್ರೋ, ಸಾರಿ ಕೇಳಿದ್ರು ಲಾಸ್ಟಲ್ಲಿ ಗೊತ್ತಿಲ್ದಲ್ಲ ಆಗೈತೆ ಅಂತ. ನಾವು ಇಷ್ಟು ಬಿಟ್ಟಿದ್ದೀವಿ. ಸರಿ ಫ್ರೆಂಡ್ಸ್, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಈಗ ನಮ್ಮ ಸೈಫ್ ಬರ್ತಾನೆ, ಸೈಫ್ಗೆ ಗಾಡಿ ಕೊಟ್ಟು ನಾನು ಕಳಿಸ್ತೀನಿ. ನಾನು ಮನೆಗೆ ಹೋಗ್ತೀನಿ. ಈಗ ಲೋಡ್ ಐತೆ, ಲೋಡ್ ಕಳಿಸ್ತೀನಿ. ನಾ ನೆಕ್ಸ್ಟ್ ಲೆವೆಲ್ ಸಿಗೋಣ ಫ್ರೆಂಡ್ಸ್. ಈ ಈರುಳ್ಳಿ ಖಾಲಿ ಮಾಡ್ಕೊಂಡು ಮನೆಗೆ ಬಂದು ಹೋಗ್ತಾ ಇದ್ದೀನಿ. ಸ್ವಲ್ಪ ಒಂದು ಒಂದು ವಾರ ಎಲ್ಲೂ ಹೋಗಲ್ಲ, ಒಂಚೂರು ಗೃಹಪ್ರವೇಶ ಐತೆ ನಮ್ಮ ಮನೇಲಿ, ಅಂದರೆ ನಮ್ಮ ಚಿಕ್ಕಪ್ಪವ್ರ ಮನೇಲಿ, ಅದಕ್ಕೋಸ್ಕರ.